Remdesivir ಈ ಹೆಸರು ನಿಮ್ಗೆ ಮರ್ತು ಹೋಗಿರೋದಕ್ಕೆ ಸಾಧ್ಯನೇ ಇಲ್ಲ. ಕರೋನಾ ಸೋಂಕು ಈ ದೇಶದ ಜನರನ್ನ ಕಂಗಾಲ್ ಮಾಡಿದಾಗ ಅದೇ ಜನರನ್ನ ಆರ್ಥಿಕವಾಗಿ, ಮಾನಸಿಕವಾಗಿ ಇನ್ನಷ್ಟು ಕಂಗಾಲು ಮಾಡಿದಂತ ಔಷಧಿಯ ಹೆಸರಿದು. Remdesivir ಅಂತಂದ್ರೆ ಕರೋನಾಕ್ಕೆ ರಾಮಬಾಣ ಅಂತಾನೆ ಎಲ್ಲಿಲ್ಲದ ಪ್ರಚಾರ ನಡೀತು. ಸರ್ಕಾರನೇ ಮುಂದೆ ನಿಂತು Remdesivir ಕೊಡಿ ಅಂತ ಮಾರ್ಗಸೂಚಿ ಮೂಲಕ ಹೇಳ್ತು. Remdesivir ಬೆಲೆ ಗಗನಕ್ಕೇರ್ತು. Remdesivir ಸಿಗೋದು ಅಂತಂದ್ರೆ ಹೋಗೋ ಪ್ರಾಣ ವಾಪಸ್ ಬರೋದು ಅನ್ನೋ ಹಾಗಾಯ್ತು. ಆದ್ರೆ ಕೊನೆಗೆ ಏನಾಯ್ತು? Remdesivir ನಿಂದಲೇ ಅಡ್ಡ ಪರಿಣಾಮಗಳಾಗಿ ಪ್ರಾಣ ಹೋಗ್ತಾ ಇದೆ ಅನ್ನುವಂಥ ಆರೋಪ ಕೇಳ್ಬಂತು. ನವೆಂಬರ್ 2020ರಲ್ಲಿ Remdesivir ಅನ್ನ ಕರೋನಾ ಸೋಂಕಿತರಿಗೆ ನೀಡಬಾರ್ದು ಅಂತ WHO ಸಲಹೆ ನೀಡಿತು. ಯಾಕಂದ್ರೆ ಇದು ಚಿಕಿತ್ಸೆಯ ಮೇಲೆ ಉತ್ತಮ ಪರಿಣಾಮವನ್ನ ಬೀರುತ್ತೆ ಅಥವಾ ಅದು ಜೀವಗಳನ್ನ ಉಳಿಸುತ್ತೆ ಅನ್ನೋದಕ್ಕೆ ಯಾವುದೇ ಪುರಾವೆಗಳಿಲ್ಲ ಅಂತ WHO ಹೇಳ್ತು. ಆದ್ರೂ ಕೂಡ Remdesivir ಅನ್ನ ಭಾರತದಲ್ಲಿ ಬಳಸಲಾಯಿತು. WHO ಸಲಹೆ ನೀಡಿದ ನಂತರ 1.25 ವರ್ಷಗಳವರೆಗೂ ಸರ್ಕಾರ ಮಾತ್ರ Remdesivir ಅನ್ನ ಬಳಸಬಹುದು ಅಂತಾನೆ ಹೇಳ್ತು. ಮೇ 2021ರಲ್ಲಿ ಆರೋಗ್ಯ ಸಚಿವ ಮನ್ಸುಖ್ ಮಾಂಡವಿಯ ಸರ್ಕಾರವು ಅದರ ಉತ್ಪಾದನೆಯನ್ನ 10 ಪಟ್ಟು ಹೆಚ್ಚಿಸುತ್ತೆ ಅಂತ ಹೇಳಿದ್ರು. 2021ರಲ್ಲಿ ಅದೇ Remdesivir ನಲ್ಲಿ ಭಾರಿ ಹಾನಿಕಾರಕ ಅಂಶಗಳಿವೆ ಅಂತ ವರದಿಯಾಯ್ತು. ಆದ್ರೆ ಆ ಗುಜರಾತಿ ಕಂಪನಿ ವಿರುದ್ಧ ಏನು ಕ್ರಮವಾದಂತ ವರದಿ ಬರಲಿಲ್ಲ. ಈಗ ಬಹಿರಂಗ ಆಗಿರುವಂತ ಮಾಹಿತಿ ಏನ್ ಗೊತ್ತಾ? ಅದೇ Remdesivir ಔಷಧ ಉತ್ಪಾದಿಸುವಂತಹ ಗುಜರಾತಿನ ಝೈಡಸ್ ಹೆಲ್ತ್ ಕೇರ್ 2022 ಹಾಗೂ 23ರ ನಡುವೆ 29 ಕೋಟಿ ರೂಪಾಯಿಯ ಚುನಾವಣಾ ಬಾಂಡ್ ಅನ್ನು ಖರೀದಿ ಮಾಡಿದೆ. ಯಾಕೆ ಗುಜರಾತ್ನ ಔಷಧ ತಯಾರಕ ಕಂಪನಿಯೊಂದು ಇಷ್ಟೊಂದು ದೊಡ್ಡ ಮೊತ್ತದ ಚುನಾವಣಾ ಬಾಂಡ್ ಅನ್ನು ಖರೀದಿ ಮಾಡುತ್ತೆ? ಅದು ಆ ಕಂಪನಿಯ ಔಷಧದ ಗುಣಮಟ್ಟದ ಬಗ್ಗೆ ಗಂಭೀರ ಆರೋಪ ಕೇಳಿ ಬಂದ ಮೇಲೆ ಈ ಮಾಹಿತಿ ಬಹಿರಂಗ ಆಗ್ಬೇಕಾ ಬೇಡವಾ? ಕರೋನಾ ಕಾಲದಲ್ಲೂ ಈ ದೇಶದ ಜನರ ಪ್ರಾಣದ ಜೊತೆಗೆ ಅವ್ರು ಕಷ್ಟಪಟ್ಟು ದುಡಿದ ಹಣದ ಜೊತೆಗೆ ಚಲ್ಲಾಟ ಆಡದಂತ ಕಂಪನಿ ಅದು ಯಾಕೆ 29 ಕೋಟಿಯ ಚುನಾವಣಾ ಬಾಂಡ್ ಅನ್ನ ಖರೀದಿ ಮಾಡುತ್ತೆ? ಅದು ಯಾವ ಪಕ್ಷಕ್ಕೆ ಹೋಗಿ ತಲುಪುತ್ತೆ ಅನ್ನೋದು ಈ ದೇಶದ ಜನರಿಗೆ ಗೊತ್ತಾಗ್ಬೇಕಾ ಬೇಡವಾ? ಆದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮಾತ್ರ ತನ್ನ ಬಳಿ ಇರುವಂತಹ ಈ ಮಾಹಿತಿಯನ್ನ ಕೊಡದೇ ಇರೋದಕ್ಕೆ ಎಲ್ಲಾ ಪ್ರಯತ್ನವನ್ನ ಮಾಡ್ತಾನೆ ಇದೆ. ಹಾಗಾಗಿ ಸುಪ್ರೀಂ ಕೋರ್ಟ್ನಿಂದ ಪದೇ ಪದೇ ಛೀಮಾರಿ ಹಾಕಿಸ್ಕೊಳ್ತಾನೆ ಇದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಅಷ್ಟಾದ್ರೂ ಕೂಡ ಚುನಾವಣಾ ಬಾಂಡ್ಗಳ ವಿಚಾರವಾಗಿ ಕೆಲವು ಗುಟ್ಟುಗಳನ್ನ ಬಿಟ್ಟುಕೊಡತ್ಲೇ ಇಲ್ಲ ಅದು. ಬಹುಶಃ ಇಲ್ಲೊಂದು ದೊಡ್ಡ ನಾಟಕನೇ ನಡೀತಾ ಇರೋ ಹಾಗೆ ಕಾಣಿಸ್ತಿದೆ. ಒಂದೊಂದೇ ಮನವಿ ಮುಂದಿಡ್ತಾ ಮಾಹಿತಿ ಹೊರಬರದಂತೆ ತಡೆಯೋದಿಕ್ಕೆ ಅಥವಾ ಮಾಹಿತಿಯನ್ನ ಸಾರ್ವಜನಿಕರಿಗೆ ತಿಳಿಯದಂತೆ ಮಾಡೋದಿಕ್ಕೆ ಯತ್ನಿಸ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಈ ಪ್ರಯತ್ನದ ಹಿಂದೆ ಮೋದಿ ಸರ್ಕಾರನೇ ಇದೆ ಅನ್ನೋದು ಈಗ ಗುಟ್ಟಾಗಿ ಏನು ಉಳಿದಿಲ್ಲ ಇಲ್ಲಿ. ದೇಶದ ಅತಿ ದೊಡ್ಡ ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ಗೆ ಮಾಹಿತಿ ಕೊಡದಂತೆ ಒತ್ತಡ ಹಾಕುವವರು ಇಲ್ಲಿ ಬೇರೆ ಯಾರಿದ್ದಾರೆ? ಈಗ CII, FICCI, ಅಸೋಚಾಮ್ಗಳಂತಹ ದೇಶದ ಪ್ರತಿಷ್ಠಿತ ವಾಣಿಜ್ಯ ಸಂಸ್ಥೆಗಳು ಯಾಕೆ ಸುಪ್ರೀಂ ಕೋರ್ಟ್ ಹೋಗಿ ಬಾಂಡ್ಗಳ ಮಾಹಿತಿ ಬಹಿರಂಗಪಡಿಸಬಾರ್ದು ಅಂತ ಹೇಳ್ತಾ ಇವೆ? ಅವುಗಳ ಮೇಲೆ ಈ ರೀತಿ ಮನವಿ ಮಾಡೋದಕ್ಕೆ ಒತ್ತಡ ಹಾಕಿದವ್ರು ಯಾರು? ಇದ್ಯಾಕೆ ಮೋದಿ ಸರ್ಕಾರ ಈ ಪರಿ ಮಾಹಿತಿಯನ್ನು ಅಡಗಿಸಿಡೋದಕ್ಕೆ ಹೆಣಗಾಡ್ತಾ ಇದೆ? ಹಾಗಾದ್ರೆ ಇದು ಎಷ್ಟು ದೊಡ್ಡ ಹಗರಣ.
ಮೋದಿ ಸರ್ಕಾರದ ಈ ಧೋರಣೆಯಿಂದಾಗಿ SBI, FICCI ಸಹಿತ ದೇಶದ ಪ್ರತಿಷ್ಠಿತ ಸಂಸ್ಥೆಗಳು ದೇಶದ ಪರಮೋಚ್ಚ ನ್ಯಾಯಾಲಯದಲ್ಲಿ ಅವಮಾನಕ್ಕೊಳಗಾಗ್ತಾ ಇವೆ. ಚುನಾವಣಾ ಬಾಂಡ್ ಬಳಸಿ ಕೋಟಿಗಟ್ಟಲೆ ವಸೂಲಿ ಮಾಡಲಾಗಿದೆ. ಆದ್ರೆ ಈ ಮಾಹಿತಿ ಮಾತ್ರ ಜನರನ್ನ ತಲುಪಬಾರದು ಅಂತ ಭಾರಿ ಸರ್ಕಸ್ ನಡೀತಾ ಇದೆ. ಯಾಕೆ? ಸೋಮವಾರ ಮತ್ತೊಮ್ಮೆ SBIಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಚುನಾವಣಾ ಬಾಂಡ್ಗಳಿಗೆ ಸಂಬಂಧಿಸಿದಂತಹ ಸಂಪೂರ್ಣ ವಿವರಗಳನ್ನ ಮಾರ್ಚ್ 21ರೊಳಗೆ ಬಹಿರಂಗಪಡಿಸುವಂತೆ SBIಗೆ ಸುಪ್ರೀಂ ಕೋರ್ಟ್ ತಾಕೀತ್ ಮಾಡಿದೆ. ಬಾಂಡ್ಗಳಿಗೆ ಸಂಬಂಧಿಸಿದಂತಹ ವಿವರಗಳನ್ನ ಬಹಿರಂಗಗೊಳಿಸಬೇಕು ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಎಲ್ಲಾ ವಿವರಗಳು ಬಹಿರಂಗಗೊಳ್ಳಲೇಬೇಕು ಅಂತ ಮುಖ್ಯ ನ್ಯಾಯಮೂರ್ತಿ DY Chandrachud ನೇತೃತ್ವದ ಐವರ ನ್ಯಾಯಾಧೀಶರ ಪೀಠ ಹೇಳಿದೆ. ಯುನೀಕ್ ಬಾಂಡ್ ನಂಬರ್ಗಳನ್ನ ಒಳಗೊಂಡಂತೆ ಎಲ್ಲಾ ವಿವರಗಳನ್ನ ಮಾರ್ಚ್ 21ರ ಸಂಜೆ 5ರೊಳಗೆ ಅಫಿಡೇವಿಟ್ ಮೂಲಕ ಕೋರ್ಟ್ಗೆ ಸಲ್ಲಿಸುವಂತೆ ಪೀಠ ಸೂಚಿಸಿದೆ. ಆದ್ರೆ ಚುನಾವಣಾ ಬಾಂಡ್ ಹೆಸರಿನ ಅತಿ ದೊಡ್ಡ ಹಗರಣದ ವಿಚಾರವೇ ಈ ಮಡಿಲ ಮೀಡಿಯಾಗಳಲ್ಲಿ ಇಲ್ಲವಾಗಿದೆ. ಈಗ ಜನರು ಕೂಡ ಈ ಒಂದು ಮಹಾ ಹಗರಣದ ಒಂದೊಂದು ಮಾಹಿತಿಯನ್ನ ಕೂಡ ಸೇರಿಸಿ ಎಲ್ಲವನ್ನ ಪ್ರತಿಯೊಬ್ರು ತಿಳಿಯುವ ಹಾಗೆ ಮಾಡೋದು ಬಹಳನೇ ಅಗತ್ಯ ಇದೆ. ಈ ವಿಡಿಯೋವನ್ನ ಆದಷ್ಟು ಹೆಚ್ಚು ಜನರಿಗೆ ಫಾರ್ವರ್ಡ್ ಮಾಡಬೇಕಾಗಿದೆ. ಕೋರ್ಟ್ ನೀಡಿದಂತ ಆದೇಶ ಪಾಲಿಸುವಲ್ಲಿ ಏನೋ ಒಂದು ನೆಪವನ್ನ ಮುಂದೆ ಮಾಡೋದು, ಆ ನೆಪದೊಂದಿಗೆ ಮತ್ತೆ ಮತ್ತೆ ದಿನ ನೂಕೋದು, ಇಂಥ ನಾಟಕ ನಡೆದದ್ದು ಇದು ಕೋರ್ಟ್ಗೂ ಕೂಡ ಗೊತ್ತಾಗ್ಬಿಟ್ಟಿದೆ. ದೇಶದ ಹಿತದೃಷ್ಟಿಯಿಂದ ಈ ಹಗರಣದ ಪ್ರತಿ ವಿವರವು ಬಯಲಿಗೆ ಬರೋದು ಅಗತ್ಯ ಅಂತ ಭಾವಿಸಿನೇ ಕೋರ್ಟ್ ತನ್ನ ಆದೇಶವನ್ನ ಪಾಲಿಸೋದಿಕ್ಕೆ ಅತ್ಯಂತ ಕಠಿಣವಾಗಿ ಸೂಚಿಸಿದೆ. ಇದರಲ್ಲಿ ಯಾವ ರಿಯಾಯಿತಿಯೂ ಸಿಗಲಾರದು ಅನ್ನೋದನ್ನ ಅದು ತನ್ನ ಮಾತುಗಳಲ್ಲಿ ಅತ್ಯಂತ ಸ್ಪಷ್ಟವಾಗಿ ಸೂಚಿಸಿಬಿಟ್ಟಿದೆ. ಈಗ ಕೋರ್ಟ್ ಆದೇಶಗಳನ್ನ ಜಾರಿಗೊಳಿಸೋದು SBI ಕರ್ತವ್ಯ ಆಗಿದೆ. ಇಡೀ ಚುನಾವಣಾ ಬಾಂಡ್ ಯೋಜನೆಯನ್ನೇ, ಆ ಕಾನೂನನ್ನೇ ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. ಹೀಗಿರುವಾಗ SBI supreme court ಆದೇಶವನ್ನ ತಕ್ಷಣ ಪಾಲಿಸದೆ ಒಂದೊಂದೇ ನೆಪಗಳನ್ನ ಮುಂದೆ ಮಾಡ್ತಾ ಇರೋದು ಯಾಕೆ? ಕೆಲ ಮಾಹಿತಿ ಬಹಿರಂಗಪಡಿಸದಂತೆ ಮಾಡಿ ಅಲ್ಲೇ ಕೆಲವನ್ನ ಅಡಗಿಸಿಡ್ತಾ ಇರೋದು ಯಾಕೆ? ಎಲ್ಲವನ್ನ ಯಾಕೆ ಒಮ್ಮೆ ಅದು ಹೇಳ್ತಾ ಇಲ್ಲ? ಎಲ್ಲ ವಿವರವನ್ನು, ರಹಸ್ಯವಾಗಿರುವಂತಹ ಎಲ್ಲಾ ಮಾಹಿತಿಯನ್ನು ಬಹಿರಂಗಗೊಳಿಸಬೇಕು ಅನ್ನೋದು ಸುಪ್ರೀಂ ಕೋರ್ಟ್ನ ಸ್ಪಷ್ಟ ಆದೇಶ ಆಗಿದೆ. ಆದ್ರೆ ಮತ್ತೆ ಮತ್ತೆ ಸುಪ್ರೀಂ ಕೋರ್ಟ್ ಮುಂದೆ SBI ನೆಪಗಳನ್ನ ತೆಗೆದುಕೊಂಡು ಹೋಗಿ ಯಾಕೆ ನಿಲ್ತಾ ಇದೆ? ಯಾಕೆ ಮತ್ತೆ ಮತ್ತೆ ಛೀಮಾರಿ ಹಾಕಿಸ್ಕೊಳ್ತಾ ಇದೆ? ಯಾರನ್ನ ರಕ್ಷಣೆ ಮಾಡೋದಕ್ಕಾಗಿ ಅದು ಇಷ್ಟನ್ನೆಲ್ಲ ಮಾಡ್ತಾ ಇದೆ? ಯಾಕೆ ಸರ್ಕಾರ, SBI, FICCI ತರದ ಸಂಸ್ಥೆಗಳು ಮಾಹಿತಿಯನ್ನ ಬಹಿರಂಗಗೊಳಿಸದೇ ಇರೋದಕ್ಕೆ ಏನೇನೋ ಕಸರತ್ತು ಮಾಡ್ತಾ ಇವೆ? ಏನನ್ನ ನಿಭಾಯಿಸೋದಿಕ್ಕಾಗಿ ಇದನ್ನೆಲ್ಲ ಮಾಡಲಾಗ್ತಾ ಇದೆ? ಯುನಿಕ್ ಕೋಡ್ ನಂಬರ್ ನೀಡಬೇಕಾಗಿರೋದು ಈಗ SBIನ ಕೆಲಸ. ಯುನಿಕ್ ನಂಬರ್ ಸಿಕ್ಕಿದ್ರೆ ಯಾವ ಬಾಂಡ್ ಅನ್ನ ಯಾವ ಪಕ್ಷ ತೆಗೆದುಕೊಂಡಿದೆ ಅನ್ನೋದು ಬಯಲಾಗತ್ತೆ. ಆದ್ರೆ ಬಹುಶಃ ದೇಶದ ಇತಿಹಾಸದಲ್ಲೇ ಅತಿ ದೊಡ್ಡದಾಗಿರಬಹುದಾದಂತಹ ಈ ಹಗರಣವನ್ನ ಮುಚ್ಚಾಕೋದಿಕ್ಕೆ ಇಷ್ಟೊಂದು ಪ್ರಯತ್ನ ನಡೀತಾ ಇದೆಯಾ?
ರಾಮರಾಜ್ಯದ ಹೆಸರಿನಲ್ಲಿ ಜನರನ್ನ ಮರಳು ಮಾಡ್ತಾ ಇರುವವರು ಹೇಗೆಲ್ಲ ಸುಪ್ರೀಂ ಕೋರ್ಟ್ನಿಂದ ಛೀಮಾರಿಯನ್ನ ಹಾಕಿಸ್ಕೊಳ್ತಿದ್ದಾರೆ ಮತ್ತೆ ಯಾಕೆ? ಚುನಾವಣಾ ಬಾಂಡ್ ಖರೀದಿಸೋದಕ್ಕಾಗಿ ಕಂಪನಿಗಳಿಗೆ ಲಕ್ಷ ಲಕ್ಷ ಕೋಟಿಯ ಬಿಸ್ನೆಸ್ ಸಿಕ್ಕಿದೆ. ಈ ದಂಧೆಯ ಬಗ್ಗೆ ಸಾರ್ವಜನಿಕರಿಗೆ ತಿಳಿಬಾರ್ದು ಅಂತಂದ್ರೆ ಹೇಗೆ? ಇನ್ನು ಸರ್ಕಾರ ಕೋರ್ಟ್ನಲ್ಲಿ ಎಂತೆಂಥ ಹಾಸ್ಯಾಸ್ಪದ ನೆಪಗಳನ್ನ, ಕಾರಣಗಳನ್ನ ಕೊಡ್ತಾ ಇದೆ. ಯೋಜನೆ ರದ್ದುಗೊಳಿಸಲಾದಂತಹ ತೀರ್ಪನ್ನ ವಿವಿಧ ವ್ಯಕ್ತಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅನ್ನುವಂತಹ ಹೊಸ ತಕರಾರೊಂದನ್ನ ಕೋರ್ಟ್ ಎದುರು ಇಡೋದಿಕ್ಕೆ ಸರ್ಕಾರ ಪ್ರಯತ್ನಿಸ್ತಾ ಇದೆ. ಚುನಾವಣಾ ಬಾಂಡ್ ಮೂಲಕ ಬಹಿರಂಗಪಡಿಸಲಾದ ಎಲ್ಲಾ ವಿವರಗಳನ್ನ ಹಲವರು ತಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ತಿರುಚ್ತಾ ಇದ್ದು, ಇದರಿಂದಾಗಿ ನ್ಯಾಯಾಲಯ ಮುಜುಗರಕ್ಕೊಳಗಾಗ್ತಾ ಇದೆ ಅಂತ ಕೇಂದ್ರದ ಪರವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ವಾದ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ DY Chandrachud, ನ್ಯಾಯಮೂರ್ತಿಗಳಾದ ಸಂಜೀವ್ ಖನ್ನಾ, BR Gavai, JB Pardiwala ಹಾಗೂ ಮನೋಜ್ ಮಿಶ್ರಾ ಅವರಿದ್ದಂತಹ ಐವರ ಸದಸ್ಯರ ಪೀಠ ಕೇಂದ್ರದ ಈ ಒಂದು ಅರ್ಥಹೀನ ವಾದವನ್ನ ಸ್ಪಷ್ಟವಾಗಿ ತಳ್ಳಿಹಾಕಿತು. ತನ್ನ ತೀರ್ಪುಗಳನ್ನ ಮೂರನೇವರು ಹೇಗೆ ವ್ಯಾಖ್ಯಾನಿಸ್ತಾರೆ ಅನ್ನೋದ್ರ ಬಗ್ಗೆ ನಾನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ನ್ಯಾಯಾಲಯ ಸ್ಪಷ್ಟನೆಯನ್ನ ನೀಡ್ತು. ನಾವು ಕಾನೂನು ಪರಿಪಾಲನೆಯನ್ನ ಮಾತ್ರವೇ ಪರಿಗಣಿಸ್ತೀವಿ, ಸಂವಿಧಾನದ ಪ್ರಕಾರ ಕೆಲಸ ಮಾಡ್ತೀವಿ, ಕಾನೂನು ಪರಿಪಾಲನೆಗಾಗಿ ಮಾತ್ರನೇ ನ್ಯಾಯಾಲಯ ಕೆಲಸ ಮಾಡುತ್ತೆ. ನ್ಯಾಯಮೂರ್ತಿಗಳ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಮಾತನಾಡಲಾಗತ್ತೆ, ಆದ್ರೆ ಆ ಮಾತುಗಳನ್ನ ಸಹಿಸುವಷ್ಟು ನ್ಯಾಯಾಂಗದ ಭುಜಗಳು ದೃಢವಾಗಿವೆ ಅಂತ ಸಿಜೆಐ ಹೇಳಿದ್ರು. ಈಗಾಗಲೇ ನೀಡಲಾಗಿರುವ ತೀರ್ಪಿನಲ್ಲಿರುವ ನಿರ್ದೇಶನಗಳನ್ನ ಜಾರಿಗೊಳಿಸಲಾಗಿದೆಯಾ ಅನ್ನೋದಷ್ಟೇ ತಾನು ಗಮನಿಸೋದಾಗಿ ನ್ಯಾಯಾಲಯ ತಿಳಿಸಿತು. ಬಾಂಡ್ಗಳಿಗೆ ನೀಡಲಾದಂತಹ ಅಲ್ಫಾ ನ್ಯೂಮೆರಿಕ್ ಸಂಖ್ಯೆಗಳ ವಿವರ ಸೇರಿದಂತೆ ಅವುಗಳಿಗೆ ಸಂಬಂಧಿಸಿದಂತಹ ಎಲ್ಲಾ ಮಾಹಿತಿಗಳನ್ನ ಬಹಿರಂಗಪಡಿಸುವಂತೆ ನ್ಯಾಯಾಲಯ SBIಗೆ ತಾಕೀತ್ ಮಾಡಿತು. ಕೇಂದ್ರ ಸರ್ಕಾರದ ವಾದ ಎಷ್ಟು ತಮಾಷೆಯದ್ದಾಗಿದೆ ನೋಡಿ. ಚುನಾವಣಾ ಬಾಂಡ್ ಯೋಜನೆಯ ಹಿಂದು ಮುಂದಿನ ಸತ್ಯಗಳು ಬಯಲಾಗದಂತೆ ತಡೆಯೋದಿಕ್ಕೆ ಸುಪ್ರೀಂ ಕೋರ್ಟ್ ಎದುರು ಯತ್ನಿಸ್ತಾ ಇರುವಂತಹ ಅದರ ನಡೆನೆ ಅದರ ಹುಳುಕುಗಳಿಗೆ ಸಾಕ್ಷಿ ಅಲ್ವೇ? ಸೋಷಿಯಲ್ ಮೀಡಿಯಾದಲ್ಲಿ ಈ ತೀರ್ಪಿನ ಬಗ್ಗೆ ಚರ್ಚೆ ಆದ್ರೆ ಅದರಿಂದ ಸರ್ಕಾರ ಯಾಕೆ ಇಷ್ಟೊಂದು ಗಾಬರಿ ಬೀಳ್ಬೇಕು? ಕಂಪನಿಗಳು ಯಾಕೆ ಭಯ ಬೀಳ್ತಾ ಇವೆ? ಮಾಹಿತಿ ಬಹಿರಂಗ ಆಗ್ಬೇಕು, ಅದು ಒಂದೇ ಈಗ ಆಗ್ಬೇಕಾಗಿರೋದು. ಬಾಂಡ್ನ ಯುನಿಕ್ ನಂಬರ್ ಬಹಿರಂಗವಾಗಬೇಕಾಗಿರೋದು ಅತಿ ಅಗತ್ಯವಾಗಿದೆ ಈಗ. ಯಾಕದನ್ನ ಕೊಡಲಾರ್ದೆ ಏನೇನೋ ಕಥೆಗಳನ್ನ ಹೇಳ್ತಾ ದಿನಗಳನ್ನ ತಳ್ಳಲಾಗ್ತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶ ಬಂದು ತಿಂಗಳಾದ ಬಳಿಕ Federation of Indian Chambers of Commerce and Industry ಅಂದ್ರೆ ಫಿಕ್ಕಿ, CII ಹಾಗೂ ಅಸೋಚಾಮ್ಗಳು ಯಾಕೆ ಕೋರ್ಟ್ ಮೆಟ್ಟಿಲೇರ್ತಾ ಇವೆ? ಆದ್ರೆ ಹಾಗೆ ಹೋದದಕ್ಕೆ ಈ ಸಂಸ್ಥೆಗಳು ಸುಪ್ರೀಂ ಕೋರ್ಟ್ನಿಂದ ಸರಿಯಾಗಿಯೇ ಪಾಠ ಕೇಳಿಸ್ಕೊಂಡಿವೆ. ಕಂಪನಿಗಳು ತಾವು ಯಾವ ಪಕ್ಷಕ್ಕೆ ಎಷ್ಟು ಕೊಟ್ಟಿದ್ದೀವಿ ಅನ್ನೋದನ್ನ ಬಹಿರಂಗಪಡಿಸೋದಕ್ಕೆ ಇರುವಂತಹ ತೊಂದರೆ ಏನು? ಯಾಕೆ ಆ ಮಾಹಿತಿ ಬಹಿರಂಗ ಆಗಬಾರ್ದು ಅಂತ ಅವು ಬಯಸ್ತಾ ಇವೆ? ಈಗ SBI ಎಲ್ಲಾ ಮಾಹಿತಿಗಳನ್ನ ಬಹಿರಂಗಪಡಿಸಲೇಬೇಕಿದೆ. ಮಾರ್ಚ್ 21ರಂದು ಏನಾಗ್ಲಿದೆ ಅನ್ನೋದು ಕುತೂಹಲಕಾರಿಯಾಗಿದೆ. ಯಾರಿಲ್ಲಿ ಹೇಗೆಲ್ಲ ಫಲಾನುಭವಿಗಳು ಅನ್ನೋದು ಬಯಲಾಗ್ಲೇಬೇಕಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.